ವಚನಕಾರ ಶರಣ ಘಟ್ಟಿವಾಳಯ್ಯ. ಕಾಲ ಹನ್ನೆರಡನೆಯ ಶತಮಾನ. ಅಂಕಿತನಾಮ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಘಟ್ಟಿವಾಳಯ್ಯ ಹನ್ನೆರಡನೆಯ ಶತಮಾನದ ವಚನಕಾರ ಹಾಗೂ ಶರಣರು. ಮುದ್ದಣ್ಣ ಇವರ ಪೂರ್ವನಾಮಧೇಯ. ವಿಷಮ ಸಂಸಾರದಿಂದ ಬೇಸತ್ತು ವಿರಕ್ತರಾದವರು ಇವರು. ಇವರ ಘನ ವ್ಯಕ್ತಿತ್ವದ ಕುರಿತು ಅನೇಕ ಶರಣರು ಪ್ರಶಂಸೆಯ ಮಾತುಗಳನ್ನಾಡಿದ್ದಾರೆ. ಶೂನ್ಯ ಸಂಪಾದನೆಯಲ್ಲಿ ಇವರಿಗಾಗಿ ಒಂದು ಅಧ್ಯಾಯವನ್ನೇ ಮೀಸಲಿಡಲಾಗಿದೆ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎನ್ನುವುದು ಘಟ್ಟಿವಾಳಯ್ಯನವರ ಅಂಕಿತನಾಮ. ಕೇಳುವುದಕ್ಕೆ ವಿಚಿತ್ರವಾಗಿರುವ ಈ ಅಂಕಿತವು ತಮ್ಮ ನಕಾರಾತ್ಮಕ ನೆಲೆಯಲ್ಲಿಯೇ ಸಕಾರಾತ್ಮಕ ಅಪೇಕ್ಷೆಯನ್ನು ಪ್ರತಿಪಾದಿಸುತ್ತದೆ. ಗಂಧ ತೇಯುವುದು ಮತ್ತು ಶಿವಾನುಭವ ಸಾರುವ ನರ್ತನವೇ ಇವರ ಕಾಯಕ. ಕಪಟಿಗಳು ಇವರ ಸದಾಚಾರ ಪ್ರಭಾವದಿಂದಾಗಿ ನೈಜ ಜಂಗಮರಾದದ್ದು ಒಂದು ವೈಶಿಷ್ಟ್ಯವೇ ಸರಿ. ಮದ್ದಳೆ ಬಾರಿಸುತ್ತಾ ನರ್ತಿಸುವಾಗಲೇ ಕೊನೆಯುಸಿರೆಳೆಯುತ್ತಾರೆ ಶರಣ ಘಟ್ಟಿವಾಳಯ್ಯನವರು. ಇವರ ಒಟ್ಟು ನೂರ ಐವತ್ತು ವಚನಗಳು ದೊರೆತಿವೆ. ವಚನಗಳಲ್ಲಿ ಸತ್ಯನಿಷ್ಠುರತೆ ಮತ್ತು ಸದಾಚಾರಗಳು ಎದ್ದು ಕಾಣುತ್ತವೆ. ಇವರು ತಮ್ಮ ವಚನಗಳ ಮೂಲಕ ಭಕ್ತರ ಡಾಂಭಿಕ ಅರ್ಥಹೀನ ನಡವಳಿಕೆಗಳೆಲ್ಲವನ್ನೂ ವ್ಯರ್ಥವೆಂದು ಹೇಳುತ್ತಾರೆ. ವೇಷಧಾರಿಗಳು ಭಕ್ತರಾಗುವುದಿಲ್ಲ. ಅಷ್ಟೇ ಅಲ್ಲದೆ ಶರಣರ ಗುಂಪಿನಲ್ಲಿ ಡಾಂಭಿಕ ಭಕ್ತಿಯ ವೇಷಧಾರಿಗಳು ಸೇರಲು ಅನರ್ಹರೆಂಬುದನ್ನು ತಮ್ಮ ವಚನದ ಮೂಲಕ ತಿಳಿಸಿದ್ದಾರೆ. ಅಂಗದಲ್ಲಿ ಅರ್ಪಿತವ ಮಾಡಿ ಪ್ರಸಾದಿ ನಾವೆಂಬವಂಗೆ ಹಿಂಗದು ನೋಡಾ ತನುಸೂತಕ ಮನಸೂತಕ ಪ್ರಾಣದಲ್ಲಿ ಸಿಲುಕದು ತನುವಿನಲ್ಲಿರದು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಘಟ್ಟಿವಾಳಯ್ಯ ಶರಣರ ಅನುಭಾವದ ಅರಿವಿನಲ್ಲಿ ದೇವರ ಕುರಿತಾದ ಆ ನಿಜದ ನೆಲೆಯ ಪರಿಕಲ್ಪನೆಯೇ ಒಂದು ವಿಶೇಷ ಗ್ರಹಿಕೆಯ ನೆಲೆಯಲ್ಲಿ ರೂಪುಗೊಂಡಿರುವುದನ್ನು ನಾವು ಕಾಣಬಹುದು. ಆ ಕಲ್ಪನೆ ಅನುಪಮವೂ ಮತ್ತು ಅನನ್ಯವೂ ಆದ ಸಂಗತಿಯೇ ಆಗಿದೆ. ಇಲ್ಲಿ ಒಂದು ಪ್ರಸ್ತುತ ವಚನದಲ್ಲಿ ಅವರೇ ಹೇಳುವಂತೆ ಅಸ್ಥಿಗತರು ಚರ್ಮಗತರು ರುಧಿರಗತರು ಮಾಂಸಗತರು ಗತವಾದರೋ ಗತವಾದರೋ.
ಅತಿಶಯದ ಅನುಪಮದ ನಿಜವನರಿಯದೆ ಮನಮುಟ್ಟದ ಲಿಂಗವ ಉಳಿಮುಟ್ಟಬಲ್ಲುದೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಅಂದರೆ ಒಟ್ಟಾರೆ ನಿಜವನ್ನರಿಯಲು ಮೂಳೆ, ಚರ್ಮ, ರಕ್ತ, ಮಾಂಸ ಹೊಂದಿದಂತಹ ನರಮನುಷ್ಯರಿಂದ ಸಾಧ್ಯವಿಲ್ಲ. ಇಂಥವರು ಈ ಕಾರ್ಯಕ್ಕೆ ಕೈ ಹಾಕಿದವರು ಯಾರೂ ಯಶಸ್ವಿಯೂ ಆಗಿ ಉಳಿದಿಲ್ಲ ಎಂದು ಸ್ಪಷ್ಟವಾಗಿ ಹೇಳುತ್ತಾರೆ. ಆದರೆ ಶರಣರ ಪರಿಕಲ್ಪನೆಯಲ್ಲಿನ ದೇವರು ಮಾತ್ರ ಜಗದಗಲ, ಮುಗಿಲಗಲ, ಮಿಗೆಯಗಲದ ಅಗಮ್ಯ, ಅಗೋಚರ ಅಪ್ರತಿಮನಾಗಿರುವನು, ಚೈತನ್ಯಮೂರ್ತಿ ಎಂಬುದಾಗಿದೆ. ಮನಮುಟ್ಟದ ಲಿಂಗವ ಉಳಿಮುಟ್ಟಬಲ್ಲದೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲವೋ ಎಂದಿದ್ದಾರೆ. ಅಂದರೆ ಅಮೂರ್ತ ಸ್ವರೂಪದಲ್ಲಿ ಇರುವ ದೇವರನ್ನು ಮನಸ್ಸೂ ಮುಟ್ಟಲು ಸಾಧ್ಯವಿಲ್ಲ. ಅಂಥದ್ದರಲ್ಲಿ ಉಳಿಯಿಂದ ಕೆತ್ತಿ ಮೂರ್ತಿ ಮಾಡಲೆಂದಿಗೂ ಸಾಧ್ಯವಿಲ್ಲ ಎಂದು ಪರಮಾತ್ಮನ ನಿರಾಕಾರ ಸ್ವರೂಪಕ್ಕೆ ಮಹತ್ವ ಕೊಡುತ್ತಾರೆ ಈ ವಚನದ ಮೂಲಕ. ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ, ಕೂಟವ ಕೂಡಿ ಸಮಯನೊಂದಲ್ಲಿ ಅಜಾತನ ಬಲ್ಲರೆ, ಎನಗೆ ನಿಮ್ಮೊಳಗಿನ್ನೇತರ ಮಾತು, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಮಾಣು. ಈ ವಚನದಲ್ಲಿ ನಿರ್ಮಲ ಹೃದಯಗಳ ಹುಡುಕಾಟದ ಬಯಕೆ ವ್ಯಕ್ತವಾಗಿದೆ. ಕೈದು ಎಂದರೆ ಕತ್ತಿ, ಅದರ ಗುಣ ಇರಿಯುವುದು, ಅದಕ್ಕೆ ದಯೆ ಧರ್ಮಗಳ ಪರಿಚಯವಿರುವುದಿಲ್ಲ, ನಿರ್ದಯತೆಯೇ ಅದರ ಜೀವಾಳ. ಕಾಳೋರಗ ಎಂದರೆ ಕೃಷ್ಣ ಸರ್ಪ, ಅದರ ದವಡೆಯಲ್ಲಿ ಘೋರ ವಿಷ ತುಂಬಿಕೊಂಡಿರುತ್ತದೆ. ಹಾವಿನ ಹಲ್ಲಿನಲ್ಲಿ ಎಲ್ಲಾದರೂ ಅಮೃತ ಸಿಗಲು ಸಾಧ್ಯವಿದೆಯೇ? ಅಜಾತ ಎಂದರೆ ಶಿವ, ಕೂಟವ ಕೂಡಿ ಎಂದರೆ ಸಹವಾಸ ಮಾಡಿ ಎಂದರ್ಥ. ಕೆಟ್ಟವರ ಒಡನಾಡಿ ವೇಳೆಯನ್ನು ವ್ಯರ್ಥಗೊಳಿಸಿದರೆ ಶಿವನ ಅನುಗ್ರಹ ಸಾಧ್ಯವಿಲ್ಲ. ಆದ್ದರಿಂದ ಉತ್ತಮ ಬದುಕಿಗಾಗಿ ಸದಾ ಉತ್ತಮರ ಒಡನಾಟ ಹೇಗೆ ಅತ್ಯವಶ್ಯವೋ ಹಾಗೆ ದುಷ್ಟರನ್ನು ಕಪಟಿಗಳನ್ನು ದೂರವಿಡುವುದೂ ಅವಶ್ಯ ಎಂಬುದನ್ನು ಸೊಗಸಾಗಿ ಸೂಕ್ತ ಉದಾಹರಣೆಗಳ ಮೂಲಕ ಘಟ್ಟಿವಾಳಯ್ಯನವರು ವಿವರಿಸಿದ್ದಾರೆ.
ಗುರು ಲಿಂಗ ಜಂಗಮ ಕಲ್ಪನೆಗೆ ಹೊಸ ಆಯಾಮವನ್ನು ನೀಡುವ ಮತ್ತು ಹೊಸ ವ್ಯಾಖ್ಯಾನ ನೀಡುವ ಇವರ ಧೈರ್ಯ ಪ್ರಶಂಸನೀಯ. ಘಟ್ಟಿವಾಳಯ್ಯನವರು ಅಂದಿನ ಶರಣರ ನಡುವೆ ಗಮನಾರ್ಹವಾದ ಸ್ಥಾನವನ್ನು ಗಳಿಸಿಕೊಂಡಿದ್ದರು ಎಂಬುದಕ್ಕೆ ಸಾಕ್ಷಿಯಾಗಿ ಅಲ್ಲಮ ಪ್ರಭು ಇವರನ್ನು ಕುರಿತು ಅಂಗದ ಮೇಲಣ ಲಿಂಗಕ್ಕಿಂತ ಅಂಗದೊಳಗಣ ಲಿಂಗವ ಹಿಂಗದಂತಿರಬೇಕು ಘಟ್ಟಿವಾಳಯ್ಯನಂತೆ ಎಂದು, ಚನ್ನಬಸವಣ್ಣ, ಮೋಳಿಗೆ ಮಾರಯ್ಯ ಮಹಾನ್ ಶರಣರೆಲ್ಲರೂ ಇವರ ಕುರಿತು ಮೆಚ್ಚುಗೆಯ ನುಡಿಗಳನ್ನಾಡಿದ್ದಾರೆ. ಅದೃಶ್ಯ ಕವಿ ಇವರನ್ನು ದೃಢ ಶರಣ ಸೀಮಂತಮಣಿ ಎಂದು ಕೊಂಡಾಡಿದ್ದಾರೆ.